ನಮಸ್ತೆ ವೀಕ್ಷಕರೇ, ಇವತ್ತಿನ ಸಂಖ್ಯೆ 7. 7 ಜೊತೆ ಯಾವೆಲ್ಲ ನಂಬರ್ ಆ್ಯಡ್ ಆಗುತ್ತೆ ಅಂತ ನೋಡ್ಕೊಂಡು ಹೋಗೋಣ. 7 ಜೊತೆ 16 ಆ್ಯಡ್ ಆಗುತ್ತೆ. 1 + 6 = 7 ಆಗುತ್ತೆ. ಅಂದರೆ ನಾವು ಸಿಂಗಲ್ ನಂಬರ್ಗೆ ಅದು ಎಲ್ಲವನ್ನು ಕನ್ವರ್ಟ್ ಮಾಡಬೇಕು. ಅದೇ ರೀತಿ 2 + 5, 2 + 5 = 7 ಆಗುತ್ತೆ. ಇವೆಲ್ಲವೂ ಸಂಖ್ಯೆ 7 7ಗೆ ಸೇರುತ್ತೆ. ಸೊ ಈ 7ನೇ ತಾರೀಕಿನಲ್ಲಿ ಜನಿಸಿದವರ ಗುಣಲಕ್ಷಣಗಳು ಹೇಗಿರುತ್ತೆ ಮತ್ತು ಇವರ ವಿಚಾರಗಳೆಲ್ಲ ಏನು, ಇದನ್ನೆಲ್ಲ ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡಬೇಕಾಗಿದೆ. ಸೊ 7 ಅಂದ್ರೆ ಕೇತು, ಅದರ ಅಧಿಪತ್ಯ ಯಾರು? ಈಗ 7ಗೆ ಅಧಿಪತ್ಯ ಯಾರು? 5ಗೆ ಬುಧ ಆದಾಗ 6ಗೆ ಶುಕ್ರ, ಅದೇ ರೀತಿ 7ಗೆ ಕೇತು ಅಧಿಪತ್ಯ ಇರ್ತಾನೆ. ಸೊ ಇವರು ಜೀವನದಲ್ಲಿ ಹೆಚ್ಚು ಹೆಚ್ಚು ಬದಲಾವಣೆಯನ್ನು ನೋಡ್ತಾರೆ. ಅಂದರೆ ಒಂದೇ ಕಡೆ ಇದ್ದ ಪ್ಲೇಸಲ್ಲಿ ಇರಲ್ಲ, ಬೇರೆ ಬೇರೆ ಪ್ಲೇಸ್ಗೆ ಹೋಗ್ತಕ್ಕಂಥದ್ದು, ಬೇರೆ ಬೇರೆ ಜಾಬ್ ಬದಲಾಗ್ತಕ್ಕಂಥದ್ದು, ಹೆಚ್ಚು ಬದಲಾವಣೆಯನ್ನು ನೋಡ್ತಕ್ಕಂಥವ್ರು ಯಾರಂದರೆ ಇವರೇ. ಇವರು ಒಂದೇ ಕೆಲಸವನ್ನು ಹೆಚ್ಚು ದಿನ ಮಾಡಲು ಬಯಸುವುದಿಲ್ಲ. ಅಂದರೆ ಯಾವುದೊಂದು ಕೆಲಸ ಮಾಡ್ತಾ ಇದ್ದಾರೆ, ಅದರಲ್ಲಿ ಬೋರ್ ಆಗುತ್ತೆ, ಇನ್ನೊಂದು ಮಾಡೋಣ, ಬೇರೆ ಏನಾದರೂ ಸಕ್ಸಸ್ ಇದು ನೋಡೋಣ, ಈ ಥರ ಮನಸ್ಥಿತಿ ಯಾರಿಗೆ ಹೆಚ್ಚಿರುತ್ತೆ ಅಂದರೆ 7, 16, 25 ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ಜಾಸ್ತಿ ಇರುತ್ತೆ. ಮತ್ತು ಇವರು ಪ್ರವಾಸವನ್ನು ಮಾಡಲು ಇಚ್ಛಿಸ್ತಾರೆ. ಅಂದರೆ ತಿರುಗಾಟ, ಎಲ್ಲಾದರೂ ತಿರುಗಾಡ್ತಾ ಇರಬೇಕು, ಬೈಕ್ ಸಿಗ್ತಿರ್ ಬೈಕಲ್ಲಿ ತಿರುಗಬೇಕು, ಫ್ರೆಂಡ್ಸ್ ಜೊತೆ ತಿರುಗಬೇಕು, ಪ್ರವಾಸ ಮಾಡಬೇಕು, ಬೇರೆ ಬೇರೆ ಪ್ಲೇಸ್ಗಳನ್ನು ನೋಡಬೇಕು, ಇದೆಲ್ಲ ಇವರಲ್ಲಿ ತುಂಬ ಇರುತ್ತೆ. ಮತ್ತು TV ಮತ್ತು ಮೊಬೈಲನ್ನು ಜಾಸ್ತಿ ನೋಡ್ತಕ್ಕಂಥ ಯಾರು ಅಂತ ಕೇಳಿದರೆ ಇದೇ ತಾರೀಕಿನಲ್ಲಿ ಜನಿಸಿದವರು. TV ನೋಡ್ತಾರೆ. ಇವಾಗೆಲ್ಲ ಮೊಬೈಲ್ ಜಾಸ್ತಿ ಇದೆ, ಮೊಬೈಲ್ ಲ್ಯಾಪ್ಟಾಪ್ ಎಲ್ಲ ಬಂದಿದೆ, ಈ ಲ್ಯಾಪ್ಟಾಪನ್ನೆಲ್ಲ ನೋಡ್ತಾರೆ. ಮತ್ತು ಇವರದ್ದು ಅರ್ಥಗರ್ಭಿತವಾದ ಬುದ್ಧಿವಂತಿಕೆ, ಅಂದರೆ ಏನಾದರೂ ಒಂದು ಬುದ್ಧಿವಂತಿಕೆ ಯೂಸ್ ಮಾಡಿದ್ರೆ ಅದು ಅರ್ಥ ಇರುತ್ತೆ. ಇವರು ಕೊಡ್ತಕ್ಕಂಥ ಸಜೆಷನ್, ಉಪದೇಶ ಬೇರೆಯವರಿಗೆ ಅದು ಫಲ ಕೊಡುತ್ತೆ, ಅಂದರೆ ಅದು ಸಕ್ಸಸ್ ಆಗುತ್ತೆ. ಯಾರಿಗಾದ್ರೂ ಇವರಿಗೆ ಏನಾದರೂ ಸಜೆಷನ್ ಕೊಟ್ಟರೆ ಅದರಿಂದ ಅವರು ಸಕ್ಸಸ್ ಆಗ್ತಾರೆ. ಬಟ್ ಬೇಗ ಯಾರನ್ನಾದರೂ ನಂಬಿ ಬೇಗ ಮೋಸ ಹೋಗ್ತಕ್ಕಂಥವ್ರು ಯಾರು ಅಂತ ಕೇಳಿದರೆ ಇವರೇ. ಆದ್ದರಿಂದ ಇವರು ನಂಬುವ ಮೊದಲು ಸ್ವಲ್ಪ ನೋಡಬೇಕು. ಮತ್ತು ಇಲ್ಲಿ ಕೇತು ಬಂದಿರುವುದರಿಂದ 7ನೇ ನಂಬರ್ ಕೇತು, ಕೇತು ಯಾವುದಕ್ಕೆ ಕಾರಕ? ಮೋಕ್ಷಕ್ಕೆ ಕಾರಕ. ಇವರಿಗೆ ದೇವರ ಮೇಲೆ, ಆಧ್ಯಾತ್ಮದ ಮೇಲೆ, ದೈವ ದೇವರ ಮೇಲೆ, ಇವರ ಮೇಲೆ ನಂಬಿಕೆಗಳು ಸದಾಕಾಲ ಇರುತ್ತೆ. ಯಾಕಂದರೆ ಕೇತು ಇಲ್ಲಿ ಆ್ಯಡ್ ಆನ್ ಆಗಿದ್ದಾನೆ. ಸೊ 1 + 6 ಅಂದರೆ ಅಲ್ಲಿ ಶುಕ್ರ ಕೂಡ ಬಂದಿದ್ದಾನೆ. 1 ಅಂದರೆ ಸೂರ್ಯ, ಶುಕ್ರ is equal to ಅಲ್ಲಿ ಏನು ಬರುತ್ತೆ? 7 ಬರುತ್ತೆ. ಅಲ್ಲಿ 2 + 5 ಅಂದರೆ 2 ಅಂದರೆ ಚಂದ್ರ, 5 ಅಂದರೆ ಬುಧ. ಸೊ ಚಂದ್ರ ಮತ್ತು ಬುಧ ಸೇರಿ ಅಲ್ಲಿ ಕೇತು ಬಂದಿರೋದ್ರಿಂದ ಅಲ್ಲಿ ಸ್ವಲ್ಪ ಚಂದ್ರ ಮತ್ತು ಚಂದ್ರ ಮತ್ತೆ ಬುಧನ ಸಂಯೋಜನೆ ಕೂಡ ಇಲ್ಲಿರುತ್ತೆ. ಅದನ್ನು ನಾವು ಕೂಡ ತಗೋಬೇಕಿಲ್ಲಿ. ಯಾಕಂದ್ರೆ 2 ಅಂದ್ರೆ ಚಂದ್ರ, 5 ಅಂದ್ರೆ ಬುಧ, is equal to ನಾವು ಕೇತು ಅಂತ ನೋಡ್ತೇವೆ 7 ಬಂದಾಗ. ಸೊ ನೋಡಿ, ಮತ್ತೆ ಇವರು ಸಂಗೀತವನ್ನು ತುಂಬ ಎಂಜಾಯ್ಮೆಂಟ್ ಮಾಡ್ತಾರೆ. ಅಂದ್ರೆ ಮ್ಯೂಸಿಕ್, ಸಂಗೀತ ಹೇಳ್ತಾರೆ, ಕೆಲವೊಂದು ಸಲ ಡಬ್ಬಿಂಗ್ ಮಾಡ್ತಾರೆ, ಹಾಡು ಹೇಳ್ತಾ ಇರ್ತಾರೆ. ಇದೆಲ್ಲ ಇವರಿಗೆ ತುಂಬ ಎಂಜಾಯ್ಮೆಂಟ್ ಆಗಿರುತ್ತೆ. ಮತ್ತೆ ಇವರು ಎಲ್ಲಾದರೂ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ಅಲ್ಲಿ ಓನರ್ಗೆ, ಮೇಲಾಧಿಕಾರಿಗಳಿಗೆಲ್ಲ. ಮತ್ತೆ ಹಿರಿಯರೊಡನೆ ಅಂದರೆ ಸೀನಿಯರ್ ಸಿಟಿಜನ್ ಜೊತೆ ಇವರು ಚೆನ್ನಾಗಿ ಇವರ ಬಿಹೇವಿಯರ್ ಇರುತ್ತೆ. ಯಾವತ್ತು ಅವರ ಹತ್ರ ಜಾಸ್ತಿ ಜಗಳ ಎಲ್ಲ ಆಗಲ್ಲ, ಅವರಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಇದೆಲ್ಲ ಗುಣಗಳು ಈ ಸಂಖ್ಯೆಯಲ್ಲಿ ಅಂದರೆ 7ನೇ ತಾರೀಕು, 16ನೇ ತಾರೀಕು ಮತ್ತು 25ನೇ ತಾರೀಕಿಗೆ ಜನಿಸಿದವರಿಗೆ ಇದೆಲ್ಲ ಇವರಿಗೆ ತುಂಬ ಇರುತ್ತೆ. ಮತ್ತು ಜ್ಯೋತಿಷ್ಯ, ದೇವರು, ವಾಸ್ತು, ನ್ಯೂಮರಾಲಜಿ ಇದರ ಮೇಲೆ ಎಲ್ಲ ಕೂಡ ಆಸಕ್ತಿ ಬರುತ್ತೆ. ಯಾಕಂದರೆ 7 ಅಂದ್ರೆ ಕೇತು, ಕೇತು ಮೋಕ್ಷಕ್ಕೆ ಕಾರಕನಾಗಿರುವುದರಿಂದ. ಮತ್ತೆ ಯಾವುದೇ ಕಷ್ಟದ ಪರಿಸ್ಥಿತಿ ಬರಲಿ, ಆಗ ಇವರು ತಾಳ್ಮೆ ಕಳೆದುಕೊಳ್ಳುವುದಿಲ್ಲ. ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ಆದರೂ ತಾಳ್ಮೆಯಿಂದ ಇದ್ದು ಆ ಪರಿಸ್ಥಿತಿಯಿಂದ ಯಾವ ರೀತಿ ಮೇಲೆ ಬರಬೇಕು ಅಂತ ಇವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮತ್ತೆ ಇವರಿಗೆ ಯಾರಾದರೂ ಸಪೋರ್ಟರ್ಸ್ ಇದ್ದರೆ, ಜೊತೆಗಾರರೆಲ್ಲ ಸಪೋರ್ಟರ್ಸ್ ಇದ್ದರೆ ತುಂಬ ಖುಷಿಯಿಂದ ಇರ್ತಾರೆ. ಜೊತೆಗಾರ ಇವತ್ತು ಇವರಿಗೆ ಅಂದರೆ ಸಿಗ್ತಕ್ಕಂಥ ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ಅವರು ಸಪೋರ್ಟ್ ಇದ್ದರೆ ಅವ್ರ ಜೊತೆ ಚೆನ್ನಾಗಿರ್ತಕ್ಕಂಥದ್ದು. ಮತ್ತು ಇವರ ಕಣ್ಣು ತುಂಬ ಅಟ್ರಾಕ್ಷನ್. ಈ ತಾರೀಕಿನಲ್ಲಿ ಜನಿಸಿದವರು ನೋಡಿ, ಸ್ವಲ್ಪ ನೀಲ ಕಣ್ಣು ಅಂತ ಹೇಳ್ಬೋದು. ಅವರನ್ನು ನೋಡಿ ಅಬ್ಸರ್ವ್ ಮಾಡಿ, ಅವರ ಕಣ್ಣು ಸ್ವಲ್ಪ ತುಂಬ ಅಟ್ರಾಕ್ಷನ್ ಇರುತ್ತೆ ಈ ತಾರೀಕಿನಲ್ಲಿ ಜನಿಸಿದವರು. ಮತ್ತು ಯಾವುದಾದ್ರೂ ಒಂದು ವಿಚಾರದಲ್ಲಿ ಕನಸನ್ನು ಕಂಡ್ರೆ, ಈ ಥರ ನಾನು ಮನೆ ಮಾಡಬೇಕು, ಈ ಥರ ಒಂದು ಗಾಡಿ ತಗೋಬೇಕು, ಈ ಥರ ಒಡವೆ ತಗೋಬೇಕು, ಈ ಥರ ಡ್ರೆಸ್ ತಗೋಬೇಕು, ಈ ಥರ ಏನಾದರೂ ಕನಸನ್ನು ಕಂಡಾಗ ಅದನ್ನು ನನಸು ಮಾಡಲಿಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ಕೊನೆಗೆ ಅದನ್ನು ಮಾಡ್ತಾರೆ, ಅದನ್ನು ರೀಚ್ ಮಾಡ್ತಾರೆ. ಆ ಗೋಲನ್ನು ರೀಚ್ ಮಾಡ್ತಕ್ಕಂಥ ಒಂದು ಆತ್ಮಬಲ ಇವರಲ್ಲಿ ಜಾಸ್ತಿ ಇರುತ್ತೆ. ಮತ್ತೆ ಇವರಿಗೆ ಜ್ಞಾನಶಕ್ತಿ ಜಾಸ್ತಿ ಇರುತ್ತೆ. ಆದ್ರಿಂದ ತುಂಬ ಜನ ಇವರ ಹತ್ರ ಅಟ್ರಾಕ್ಷನ್ ಆಗ್ತಾರೆ ನೋಡಿ, ಆಕರ್ಷಣೆಗೊಳಗಾಗ್ತಾರೆ ತುಂಬ ಜನ. ಮತ್ತೆ ಮುಂದೆ ಆಗ್ತಕ್ಕಂಥ ವಿಚಾರಗಳು ಇವರಿಗೆ ಮೊದಲೇ ಗೊತ್ತಾಗುತ್ತೆ. ಸೊ ಏನಾದರೂ ಆಕ್ಸಿಡೆಂಟ್ ಆಗೋದಿದ್ರೆ, ಅಥವಾ ಏನಾದರೂ ಲಾಸ್ ಆಗೋದಿದ್ರೆ, ಯಾರಾದರೂ ಬರೋದಿದ್ರೆ ಅದೆಲ್ಲ ಇವರಿಗೆ ಮೊದಲೇ ಒಂಥರ ಗೊತ್ತಾಗುತ್ತೆ, ಏನಾದರೂ ಅದೊಂದು ಸೂಚನೆ ಸಿಗುತ್ತೆ. ಸೊ ಆದ್ರಿಂದ ಇವರು ಯಾವತ್ತು ಪಾಸಿಟಿವ್ ಅನ್ನು ಮಾತ್ರ ಜಾಸ್ತಿ ಥಿಂಕ್ ಮಾಡಬೇಕು, ನೆಗೆಟಿವ್ ಅನ್ನು ಥಿಂಕ್ ಮಾಡಬಾರ್ದು. ಮತ್ತೆ ಯಾರಿಗೂ ಇವರು ನೆಗೆಟಿವ್ ಆಗಿ ಬೈಬಾರ್ದು, ಅದು ಅವರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆದ್ರೆ ಯಾಕಂದ್ರೆ 7 ಕೇತು ಬಂದಿರೋದ್ರಿಂದ ಇವರು ಯಾವತ್ತು ಪಾಸಿಟಿವ್, ಜಾಸ್ತಿ ಪಾಸಿಟಿವ್ ಆಲೋಚನೆಗಳನ್ನೇ ಮಾಡ್ತಾ ಬಂದಾಗ ಇವರಿಗೆ ಅಂತಹ ವ್ಯಕ್ತಿಗಳೇ ಸಿಗ್ತಕ್ಕಂಥದ್ದು, ಅಂತಹ ಗುಣಗಳೇ ಇವರಿಗೆ ಜಾಸ್ತಿ ಬರ್ತಕ್ಕಂಥದ್ದು. ಮತ್ತೆ ನೋಡಿ, ಇವರದ್ದು ಒಂದು ಮೈನಸ್ ಪಾಯಿಂಟ್ ಅಂದ್ರೆ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ವಿಫಲರಾದರೆ, ಅದರಲ್ಲಿ ಫೇಲ್ಯೂರ್ ಆದರೆ ತುಂಬ ಖಿನ್ನತೆಗೆ ಒಳಪಡ್ತಾರೆ ಇವರು, ಅಂದರೆ ಡಿಪ್ರೆಷನ್ಗೆ ಹೋಗ್ತಾರೆ. ಸೊ ಅದು ಮಾಡಬಾರ್ದು, ಡಿಪ್ರೆಷನ್ಗೆ ಹೋಗಬಾರ್ದು.
ಅವ್ರ ಜೊತೆ ಅದರಿಂದ ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಅದರಿಂದ ಮೇಲೆ ಒಂದು ಸಮಾಧಾನದಿಂದ ಆಲೋಚನೆ ಮಾಡಿದಾಗ ಇವರಿಗೆ ಅದರಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು. ಸೊ ಇವರ ಅದೃಷ್ಟದ ದಿನ ಯಾವುದು ಅಂತ ಕೇಳಿದರೆ ಭಾನುವಾರ ಇವರಿಗೆ ತುಂಬ ಅದೃಷ್ಟದ ದಿನ ಮತ್ತು ಗುರುವಾರ, ಈ ದಿನಗಳು ಇವರಿಗೆ ಅದೃಷ್ಟದ ದಿನಗಳು. ಮತ್ತು ವಾಯುವ್ಯ ದಿಕ್ಕು ಇವರಿಗೆ ತುಂಬ ಒಳ್ಳೆಯ ದಿಕ್ಕು, ಇವರಿಗೆ ವಾಯುವ್ಯ ದಿಕ್ಕು. ಸೊ ಇದಿಷ್ಟು 7, 16, 25ಗೆ ಹುಟ್ಟಿದವರ ವಿಚಾರಗಳು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಮುಂದಿನ ವಿಡಿಯೋ ಜೊತೆ ಬರ್ತೇನೆ.